ಅಸ್ಸಲಾಮು ಅಲೈಕಂ. ಎಲ್ಲರಿಗೂ ನನ್ನ ನಮಸ್ಕಾರ. ಇದು ಇವತ್ತು ಜೀಶಾನ್ ಅಹಮದ್ ಮತ್ತು ಬೂರಾನ್ ಕೌನ್ಸಿಲರ್ಸ್ ಇಬ್ಬರು ಕೂಡ, ಮುನ್ಸಿಪಲ್ ಅಧ್ಯಕ್ಷರು ಮತ್ತು ಕೌನ್ಸಿಲರ್ ಕೂಡ ಇವತ್ತು ಇಫ್ತಿಯಾರ್ ಪಾರ್ಟಿಯನ್ನ ಅರೇಂಜ್ ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಇವತ್ತು ಎಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತು ಹೇಳೋ ಜೊತೆಗೆ, ಈ ಸರಿ ವಿಶೇಷ ಅಂತ ಹೇಳಿದ್ರೆ ಯುಗಾದಿ ಮತ್ತು ರಂಜಾನ್ ಎರಡೂ ಕೂಡ ಒಂದು ದಿನ ವ್ಯತ್ಯಾಸದಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆ ಆಗಿರ್ತಕ್ಕಂಥ ಹಬ್ಬ ಆಗಿದೆ ಇದು. ಮುಸ್ಲಿಮರಿಗೂ ಮತ್ತು ಹಿಂದೂಗಳೆಲ್ಲರಿಗೂ ಕೂಡ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂಥ ಹಬ್ಬ ಆಗ್ತದೆ. ಎಲ್ಲರೂ ಕೂಡ ಇವತ್ತು ಸಂತೋಷದಿಂದ, ಸುಖದಿಂದ ಇವತ್ತು ಹಬ್ಬವನ್ನು ಆಚರಿಸಿ ಇವರ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುವಂತ ಕೆಲಸ ಮಾಡೋಣ. ಈ ವರ್ಷನೂ ಕೂಡ ಒಳ್ಳೆ ಮಳೆ ಬೆಳೆ ಬಂದು ಇವತ್ತು ಜನ ನೆಮ್ಮದಿಯ ನಿಟ್ಟುಸಿರು ಬಿಡ್ತಕ್ಕಂಥ ವಾತಾವರಣ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇದಕ್ಕೆ ಅಲ್ಲಾ ಬಕ್ಷ್ ಪ್ಯಾರು ಅವತ್ತು ನಗರಸಭಾ ಅಧ್ಯಕ್ಷರಾಗಿ ಮತ್ತು ಅದು ಇದು ಸೂಡಾ ನಗರ ಅಲ್ಲ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಅವರು ಯಾವತ್ತೂ ಕೂಡ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಯಾವತ್ತೂ ಕೂಡ ತನ್ನ ತನು ಮನ ಧನ ಎಲ್ಲದೂ ಕೂಡ ಕಾಂಗ್ರೆಸ್ಗೆ ಧಾರೆ ಎರಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಅದೇ ಸಂಪ್ರದಾಯವನ್ನು ಆ ಮೂರು ಜನ ಮಕ್ಕಳು ಕೂಡ ಅದೇ ರೀತಿಯ ಸಂಪ್ರದಾಯದಲ್ಲೇ ತಂದೆ ಇಟ್ಟಂತ ಹೆಜ್ಜೆನಲ್ಲಿ ಇವತ್ತು ಹೆಜ್ಜೆ ನಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿರ್ತಕ್ಕಂಥ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ದೇವರ ಆಶೀರ್ವಾದ ಇರಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಬಯಸ್ತೇನೆ.
ಶಿರಾ ತಾಲೂಕಿನ ಮುಸ್ಲಿಂ ಸಮಾಜದ ಎಲ್ಲ ಸಮಾಜಕ್ಕೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಈ ವರ್ಷನೂ ಒಳ್ಳೆ ಹಬ್ಬನ ಚೆನ್ನಾಗಿ ವಾತಾವರಣ ಮಾಡಲಿ. ನಮ್ಮ ಜಯಚಂದ್ರ ಸಾಹೇಬ್ರ ಆಶೀರ್ವಾದದಿಂದ ಏನೇ ಪ್ಯಾರು ಸಾಹೇಬ್ರೇನು ಹಿಂದೆ ನಡ್ಸ್ಕೊಂಡ್ ಬರ್ತಾ ಇದ್ರು, ಅದನ್ನ ಅವ್ರ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜಯಚಂದ್ರ ಸಾಹೇಬ್ರ ಆಶೀರ್ವಾದನೂ ಸಹ ಕಾರಣ ಅಂತ ನಾನಾದ್ರೂ ಭಾವಿಸ್ತಾ, ಇವತ್ತೇನು ಬಡವರಿಗೆ ಮತ್ತೆ ಒಂದೊತ್ತಿರೋರಿಗೆ ಊಟ ಹಾಕ್ತಾ ಇದ್ರೆ ಆ ಕುಟುಂಬಕ್ಕೆ ಆ ಭಗವಂತ ಎಲ್ಲ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ.
ಸಮಸ್ತ ನಾಗರಿಕರಿಗೂ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತೇನು ನಮ್ಮ ನಗರಸಭೆ ಅಧ್ಯಕ್ಷ ಆದಂಥ ಜೀಶಾನ್ ಅವರು ಇಫ್ತಾರ್ ಕೂಟ ಏರ್ಪಡಿಸಿದ್ದಾರೆ. ಇದು ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಭಾವೈಕ್ಯತೆಯಿಂದ ಒಗ್ಗಟ್ಟಾಗಿ ಇದೇ ತರ ನಡೆಸ್ಕೊಂಡು ಹೋಗ್ಬೇಕು. ಇನ್ನೊಮ್ಮೆ ಎಲ್ರಿಗೂ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ಕೋರ್ತಾ, ಏನು ಈ ರಂಜಾನ್ ಮತ್ತೆ ಯುಗಾದಿ ಹಿಂದೆ ಮುಂದೆ ಬಂದಿರೋದ್ರಿಂದ ಆ ದೇವರ ಸೃಷ್ಟಿ ಅನ್ಸುತ್ತೆ. ಹಿಂದೂ ಮುಸ್ಲಿಂ ಅಣ್ಣ ತಮ್ಮದಿರೋ ತರ ಫಸ್ಟ್ ದಿನ ನಾವು ಯುಗಾದಿ ಹಬ್ಬ ಮಾಡ್ತೀವಿ, ಅದರ ನೆಕ್ಸ್ಟ್ ಡೇ ಮುಸ್ಲಿಮ್ಸ್ ಹಬ್ಬ ಮಾಡುತ್ತಾರೆ. ಆ ದೇವರ ಸೃಷ್ಟಿ ಅನ್ಸುತ್ತೆ. ಏನೋ ಒಂದೇ ದಿನ ಹಿಂದೆ ಮುಂದೆ ಬಂದಿರೋದ್ರಿಂದ ಶಿರಾ ಜನತೆಯವರು ಪ್ರತಿಯೊಬ್ಬರಿಗೂ ಶಿರಾ ಜನತೆಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಅನ್ಯೋನ್ಯತೆಯಿಂದ ಹಬ್ಬ ಮಾಡಿ ಆಚರಣೆ ಮಾಡಿ. ನಮ್ಗೆ ಹೊಸ ವರ್ಷ ಯುಗಾದಿ ಮತ್ತೆ ಈ ರಂಜಾನ್ ಹಿಂದೆ ಮುಂದೆ ಬಂದಿರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆ ಎಲ್ಲ ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಪ್ಯಾರುಸಾಬ್ ಸಾಹೇಬ್ರು ಮಕ್ಕಳಾದ ಜೀಶಾನ್ ಮತ್ತೆ ಬುರಾನ್ ಅಣ್ಣರವರ ಇಫ್ತಾರ್ ಕೂಟದಲ್ಲಿ ನಾವು ಭಾಗಿಯಾಗಿರ್ತೇವೆ. ಏನಂದ್ರೆ ಸತತ ಇವ್ರು ಏನು ಉಪವಾಸ ಮಾಡ್ತಾ ಇರ್ತಾರೋ ಅದ್ರಲ್ಲಿ ನಮಗೂ ಒಂದು ಊಟದ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಕೋರಿರ್ತಾರೆ. ಜೀಶಾನ್ ಅಣ್ಣವ್ರಿಗೂ ಮತ್ತು ಬುರಾನ್ ಅಣ್ಣವ್ರಿಗೂ ಮೊದಲನೇದಾಗಿ ಕೃತಜ್ಞತೆ ಹೇಳ್ತೀವಿ. ಅದಾಗಿದ್ಮೇಲೆ ಮುಂಬರುವ ಯುಗಾದಿ ಮತ್ತು ರಂಜಾನ್ ದಿನಗಳು ಹಿಂದೆ ಮುಂದೆ ಒಂದಿನ ಹೆಚ್ಚು ಕಡಿಮೆ ಆಗಿರೋದ್ರಿಂದ ಹಬ್ಬ ನಮ್ಮ ಹೊಸ ವರ್ಷ ಏನ್ ಯುಗಾದಿ ಬಂದಿದ ನಂತರ ಅವ್ರಿಗೂ ಒಂದು ಹೊಸ ವರ್ಷಕ್ಕೆ ಕಾಲಿಡ್ತಾರೆ. ರಂಜಾನ್ ಉಪವಾಸ ಮಾಡ್ತಕ್ಕಂಥ ಎಲ್ಲಾ ಮುಸಲ್ಮಾನ್ ಬಾಂಧವರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತೆ ಏನು ಉಪವಾಸ ಎಲ್ಲರೂ ಮಾಡಕ್ಕಾಗಲ್ಲ, ಮಾಡೋಂಥವ್ರಿಗೆಲ್ಲರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ದೇವರು ಕಾಪಾಡೋಕೆ ಶುಭ ಕೋರ್ತೀನಿ.
दीन की बारगाह में नजर है, या अल्लाह कबूल फरमा। खुलफाए राशिदीन, अइम्मा मुज्तहिदात, मोमिनात, अज़वाज मुतहरात, पंजतन पाक, तमाम सहाबा और सहाबियात की बारगाह में नजर है, या अल्लाह कबूल फरमा। या अल्लाह बिलखुसूस आज की इफ्तार पार्टी का जो है ये एहतमाम किया है मौला रोज़ेदारों के लिए, दीगर हजरात के लिए, आली जनाब अल्लाह बख्श उर्फ के प्यारो।
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.